Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಚಿಕನ್ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನಾನು ಆಚೆಯಿಂದ ಪೌಡರ್ ತಂದಿಲ್ಲ. ಪ್ಲಸ್ ಸೋಡಾ ಅಥವಾ ಅಜಿನೊಮೊಟೊ ಅಥವಾ ಟೇಸ್ಟಿಂಗ್ ಪೌಡರ್, ಕಲರ್ಸ್ ಏನು ಯೂಸ್ ಮಾಡದೆ ನ್ಯಾಚುರಲಾಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡುವ. ನಾನು ಮೊದಲಿಗೆ ಮಿಕ್ಸಿ ಜಾರ್ಗೆ ಒಂದು 10 ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ. ದೊಡ್ಡದಿದೆ 1-2 ಸಾಕು, ಚಿಕ್ಕದಿದೆ 4-5. ಇವಾಗ 3 ಇಂಚು ಶುಂಠಿ, 2 ಸ್ಪೂನು ಮೆಣಸು, ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನನ್ನ ಹತ್ರ ಮೆಣಸಿನ ಪೌಡರ್ ಇರಲಿಲ್ಲ, ಅದಕ್ಕೆ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪೌಡರ್ ಇದ್ದರೆ ನೀವು ಪೌಡರ್ ಹಾಕ್ಕೊಳ್ಬೋದು. ನೆಕ್ಸ್ಟ್ ಮಿಕ್ಸಿಂಗ್ ಬೌಲ್ಗೆ ನಾನಿಲ್ಲಿ 1 kg chicken ತೊಗೊಂಡಿದ್ದೆ. ನೀವು ಬೋನ್ಲೆಸ್ ಅಥವಾ ಸ್ಕಿನ್ ಔಟ್ ಹೇಗೆ ಬೇಕಾದರೂ ನೀವು ತೊಗೊಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಸಿಪ್ಪೆ ತೆಕ್ಕೊಂಡಿರೋ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಎಲ್ಲ ನಿಮಗೆ ಮನೆಗೆ ಹೇಗೆ ಆಗುತ್ತೆ ಆ ಥರ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ 3 ಚಮಚ ಅಚ್ಕಾರದ ಪುಡಿ, ನಾರ್ಮಲ್ ಅಚ್ಕಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ನಾನು ಇದಕ್ಕೆ ಕಾಶ್ಮೀರಿ ಪೌಡರ್ ಏನೂ ಯೂಸ್ ಮಾಡ್ತಾಯಿಲ್ಲ. ಸೊ ನಾರ್ಮಲ್ ಮನೆಯಲ್ಲಿರೋ ಖಾರದ ಪುಡಿ. ನೆಕ್ಸ್ಟು 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಗರಂ ಮಸಾಲ ಮತ್ತು ಕರಿಬೇವು, 2ರಿಂದ 3 ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ತಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದ್ರೂ 1-2 ಚಮಚ ಮೈದಾ ಹಿಟ್ಟು ಹಾಕ್ಕೊಳ್ಬೋದು. ನೆಕ್ಸ್ಟು ಇದಕ್ಕೆ ಒಂದು ಮೊಟ್ಟೆ, ಒಂದೇ ಒಂದು ಮೊಟ್ಟೆ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು 1-2 ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಕರೆ ನೀವು ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಹತ್ರ ಪುದೀನ ಸೊಪ್ಪಿತ್ತು ಅಂದರೆ ಪುದೀನ ನೀವು ಹಾಕ್ಕೊಳ್ಬೋದು. ಸೊ ನನ್ನ ಹತ್ರ ಇರಲಿಲ್ಲ, ಸೊ ನಾನು ಹಾಕಿಲ್ಲ. ಸೊ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ಇನ್ನೂ ತುಂಬ ಸಾಫ್ಟ್ ಬೇಕು ಅಂದರೆ ನೀವು ಒಂದು ಚಿಕ್ಕ ಗ್ಲಾಸಲ್ಲಿ ಅದಕ್ಕೆ ಒಂದು 2-3 ಚಮಚ ಮೊಸರು, 2-3 ಚಮಚ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಸಾಫ್ಟಾಗಿರುತ್ತೆ. ಇವಾಗ ನಾನು ವಿನೆಗರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ವಿನೆಗರ್ ಆಪ್ಷನಲ್, ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಪರವಾಗಿಲ್ಲ. ಅದ್ರ ಬದಲು ನೀವು ಮಿಲ್ಕ್ ಮತ್ತು ಮೊಸರನ್ನ ಹಾಕ್ಕೊಳ್ಬೋದು. ಸೊ ಇವಾಗ 2ರಿಂದ 3 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಗರಿ ಗರಿಯಾಗಿ ಬರೋದಕ್ಕೆ. ನಿಮಗೆ ತುಂಬ ಗರಿ ಗರಿ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಸೊ ಎಲ್ಲ ಮಿಕ್ಸ್ ಮಾಡಿ 1 ಅವರ್ ಅಥವಾ ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಕಾಯ್ದಿರೋ ಎಣ್ಣೆಗೆ ಹಾಕಿ ಲೋ ಫ್ಲೇಮಲ್ಲಿ ಮತ್ತು ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ.
ಜಾಸ್ತಿ ಟೈಮ್ ಇತ್ತು ಅಂದರೆ ನೀವು 1 2-3 ಅವರ್ಸ್ ನೆನೆಸ್ಬೋದು. ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಸಾಕಾಗತ್ತೆ. ಬಟ್ ಇದೆಲ್ಲ ಮಾಡಬೇಕಂದ್ರೆ ನೆನೆತಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನೀಟಾಗಿ ಬೇಯಿಸ್ಕೊಳ್ಳಿ, ಜಾಸ್ತಿ ಬೇಯಿಸಬೇಡಿ ಹೈ ಫ್ಲೇಮಲ್ಲಿ, ಬೇಗ ಸ್ವಲ್ಪ ಸೀದೋಗ್ಬಿಡುತ್ತೆ. ಯಾಕಂದರೆ ಸೊಪ್ಪುಗಳೆಲ್ಲ ಹಾಕಿದೆ ಅಲ್ವಾ, ಸ್ವಲ್ಪ ಬೇಗ ಸೀದೋಗುತ್ತೆ. ಸೊ ಲೋ ಫ್ಲೇಮಲ್ಲಿ ಕಮ್ಮಿ ಉರಿನಲ್ಲಿ ಒಂದು 5 ನಿಮಿಷ, ಜಾಸ್ತಿ ಉರಿನಲ್ಲಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಸೊ ಇವಾಗ ನೀಟಾಗಿ ಕುಕ್ಕಾಗಿದೆ. ಸೊ ಇವಾಗ ನೀಟಾಗಿ ತೊಗೊಂಡು ಎಣ್ಣೆನ ಸೋಸ್ಕೊಂಡು ತೊಗೊಂಡ್ರೆ ಆಯಿತು. ಸೊ ನೋಡಿದ್ರಲ್ಲ ಕಬಾಬ್ ಹೇಗಾಗಿದೆ ಅಂತ. ಸೊ ಯಾವುದೇ ಇಲ್ಲಿ ಕಲರ್ಸ್ ಇಲ್ಲದೆ ನ್ಯಾಚುರಲಾಗಿ ಹೇಗೆ ನೋಡಿ ಸಾಫ್ಟಾಗಿ ಬಂದಿದೆ. ನಾನು ಅಲ್ಲಿ ಪೀಸ್ ಮಾಡ್ತಿದ್ದೆ ಹಂಗೆ ಪೀಸ್ ಆಗ್ತಾಯಿದೆ. ಸೊ ನೀವು ಮಾಡಿ ಹೇಗಿತ್ತು ಅಂತ ಹೇಳಿ. Thank you.